ಸ್ವಾಮಿ ನಿರಂಜನಾನಂದರ ಜಯಂತ್ಯೋತ್ಸವದ ಪ್ರಯುಕ್ತ ವಿಶೇಷ ಸತ್ಸಂಗ ಕಾರ್ಯಕ್ರಮ. ಶ್ರೀ ರಾಮಕೃಷ್ಣ ಪರಮಹಂಸರ ಹದಿನಾರು ಮಂದಿ ನೇರ ಸನ್ಯಾಸಿ ಶಿಷ್ಯರಲ್ಲಿ ಒಬ್ಬರಾದ ಸ್ವಾಮಿ ನಿರಂಜನಾನಂದರು ಸ್ವತಃ ಸ್ವಾಮಿ ವಿವೇಕಾನಂದರಿಂದ ಹೊಗಳಿಸಲ್ಪಟ್ಟವರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಹಾಗೂ ನಿವೃತ್ತ ಶಿಕ್ಷಕಿ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ತಿಳಿಸಿದರು. ನಗರದ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ರಾಧಾ ಭೀಮರೆಡ್ಡಿ ಅವರ ತ್ಯಾಗರಾಜನಗರದ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಸ್ವಾಮಿ ನಿರಂಜನಾನಂದರ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಜೀವನ ಮತ್ತು ವ್ಯಕ್ತಿತ್ವದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷ ಸ್ತೋತ್ರ ಪಠಣ, ವಿಶೇಷ ಭಜನೆ ಹಾಗೂ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ರಾಧಾ ಭೀಮಾರೆಡ್ಡಿ, ಋತ್ವಿಕ ಚೇತನ್, ಸಹನಾ, ಗೀತಾ ವೆಂಕಟೇಶ್ ರೆಡ್ಡಿ, ಎಂ ಗೀತಾ ನಾಗರಾಜ್, ಮಾಕಸ ಲಕ್ಷ್ಮೀ ಬಾಲಾಜಿ, ಬಿಟಿ ಗಂಗಾಂಬಿಕೆ, ರವಿ, ಗಿರಿಜಾ, ಜಗದೀಶ್, ಮಂಗಳಮ್ಮ, ಸರ್ವಮಂಗಳ, ಶಿವಣ್ಣ, ಗೀತಾ, ಸುಂದರೇಶ್, ದೀಕ್ಷಿತ್, ಪ್ರಮೀಳಾ, ಜಗದೀಶ್ ಪಾಲ್ಗೊಂಡಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ ವಾಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಶಿರಸಾ ನಮಾಮಿ. ಶ್ರೀರಾಮಚಂದ್ರ ಚರಣೋ ಶರಣಂ ಪ್ರಪದ್ಯೆ. ಮಾತಾ ರಾಮೋ
ಮತ್ಪಿತಾ ರಾಮಚಂದ್ರಃ
ಸ್ವಾಮಿ ರಾಮೋ ಮತ್ಸಖಾ ರಾಮಚಂದ್ರಃ ಸರ್ವಸ್ವ ಮೇ ರಾಮಚಂದ್ರೋ ದಯಾಲುರ್ ನಾನ್ಯಂ ಜಾನೆ ನೈವ ಜಾನೆ ನ ಜಾನೆ. ದಕ್ಷಿಣೇ ಲಕ್ಷ್ಮಣೋ ಯಸ್ಯ ಕಾತ್ಮಜ ಪುರತೋ ಮಾರುತಿರಸ್ಯ ತಂ ವಂದೇ ರಘುನಂದನಂ.
ವಾಮೇ ತು ಜನಕಾತ್ಮಜ
ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಾಯುಧಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ.
ಪೂಜೆಯ ವೇಳೆ ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಇರ್ಬೇಕು. ಸುಮ್ಮನೆ ಬಂದ್ವಿ, ಕೂತ್ಕೊಂಡ್ವಿ, ಏನೋ ಮಾಡಿದ್ವಿ, ಏನೇನೋ ಮಾತಾಡಿದ್ವಿ, ಸಂಸಾರದ ಲೌಕಿಕವಾಗಿ ಮಾತಾಡಿ ಸತ್ಸಂಗ ಬಂದು ಅವೆಲ್ಲ ಮಾತಾಡಕ್ಕಲ್ಲ ನಾವು ಸತ್ಸಂಗ ಎಲ್ಲ ಬಂದಿರೋದು ಅಲ್ವಾ, ಲೌಕಿಕವಾಗಿ ಮಾತಾಡಕ್ಕೆ. ಹಾಗಾಗಿ ಸತ್ಸಂಗಕ್ಕೆ ಬಂದಾಗ ಸಾಧ್ಯವಾದಷ್ಟು ನಾವು ಮೌನವಾಗಿರ್ಬೇಕು, ಶಾಂತಿಯಾಗಿರ್ಬೇಕು. ಶ್ರೀಮಾತೆಯ ಭಾವಚಿತ್ರವನ್ನು ನೋಡಿ ಎಷ್ಟು ಶಾಂತಿ, ಎಷ್ಟು ಗಂಭೀರವಾಗಿದೆ ಆ ವದನ, ಆ ಎಷ್ಟು ಸೌಮ್ಯವಾಗಿದೆ. ಆ ಥರದ ಮನೋಭಾವನ ರೂಢಿಸ್ಕೋ ಸಾಧ್ಯವಾದಷ್ಟು ಬಂದಾಗ ಕಡಿಮೆ ಮಾತಾಡಬೇಕು, ಕಡಿಮೆಯನ್ನ ಕಡಿಮೆ. ಅದಕ್ಕೆ ಇವರು ಸ್ವಾಮಿ ಯತೀಶ್ವರಾನಂದಜಿಯವ್ರ ಬಗ್ಗೆ ಒಂದು ಮಾತು ಬರುತ್ತೆ, ಕೆಲವೇ ಶಬ್ದಗಳಲ್ಲಿ ಬೆಂಗಳೂರು ರಾಮಕೃಷ್ಣ ಆಶ್ರಮ ನಡೆಸ್ತಾ ಇದ್ರು ಸ್ವಾಮಿ ಯತೀಶ್ವರಾನಂದಜಿ ಅಂತ. ಅಂದ್ರೆ ಅಷ್ಟು ಕಡಿಮೆ ಮಾತಾಡ್ತಿದ್ರು. ನಾವಾದ್ರೆ ಎಷ್ಟು ಓವರ್ ಟಾಕಿಂಗ್ ಮಾಡ್ತಿರ್ತೀವಿ. ಆದ್ರೆ ಆ ಮಹಾತ್ಮರು ನೋಡ್ತಾ ಇದ್ರೆ ಅವ್ರು ಕಡಿಮೆ ಮಾತು. ರಮಣ ಮಹರ್ಷಿಗಳು ನೋಡ್ರಿ ಎಲ್ಲೋ ಒಂದು ಪದ, ಎಲ್ಲೋ ಅಪರೂಪಕ್ಕೆ ಮಾತಾಡೋದು. ಕೆಲವು ಸಾಧು ಸಂತರು ನೋಡ್ರಿ ಜಾಸ್ತಿ ಮಾತಾಡಲ್ಲ. ಆಧ್ಯಾತ್ಮಿಕವಾಗಿ ಮುಂದುವರೆದಂಗೆಲ್ಲ ಮುಂದುವರೆದಂಗೆಲ್ಲ ಅಂತರ್ಮುಖಿಗಳಾಗ್ತೀವಿ, ಬಹಿರ್ಮುಖತೆ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಬಾಹ್ಯವಾಗಿ ಮಾತಾಡುವ ವಿಧಾನ ಬದಲಾಗ್ತಾ ಹೋಗುತ್ತೆ. ಆದ್ರೆ ನಾವು ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಅಂತಂದ್ರೆ ಅಥವಾ ಮುಂದುವರಿತಾ ಇದೀವಿ ಅಂತಂದ್ರೆ ನಾವು ಅಂತರ್ಮುಖಿ ಆಗ್ಬೇಕು. ಹೃದಯದಲ್ಲಿ ಸರ್ವದಾ,
ಹೃದಯದಲ್ಲಿ ಸರ್ವದಾ
ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ,
ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ.
ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ,
ಪರಮಹಂಸ ರಾಮಕೃಷ್ಣ ಜಯತು ಜಯತು ಸರ್ವದಾ.
ಜಯ ಜಯ ಜನನಿ ಮಾ ಅಂಬ ಜಗದೋದ್ಧಾರಿಣಿ ಮಾ, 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 ಮುಕ್ತಿ ವಿದಾಯಿನಿ ಮಾ ಅಂಬ ಮುಕ್ತಿ ಮಾ, ಭಕ್ತಿ ವಿದಾಯಿನಿ ಮಾ ಅಂಬ ಮುಕ್ತಿ ಪ್ರದಾಯಿನಿ ಮಾ, ಭಕ್ತಿ ವಿದಾಯಿನಿ ಮಾ ಅಂಬ ಮುಕ್ತಿ ಪ್ರದಾಯಿನಿ ಮಾ, ತ್ರಿಪುರ ಸುಂದರಿ ಮಾ ಅಂಬ ದಯಾ ಸಾಗರಿ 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 ಮಾ, ಅಂಬದಯಾ ಸಾಗರಿ ಮಾ, ಅಂಬದಯಾ ಸಾಗರಿ ಮಾ. ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ, ಏನು ಧನ್ಯಳೋ
ಲಕುಮಿ ಎಂಥ ಮಾನ್ಯಳೋ.
ಹೇಳ್ತೀರಾ? ಹೇಳಿ. ಭಜನೆ.
ನನಗೆ ಗೊತ್ತಿಲ್ಲ, ಶ್ರೀಮಂತರಿಗೆ ಹೆಂಗ್ ಗೊತ್ತಾಯ್ತು? ಆಮೇಲೆ ಹೋಗಿ ಅವ್ರ ಮನೇಲಿ ಹೋಗಿ ವಿಚಾರಿಸ್ತಾನೆ, ಇದನ್ನ ಇದೇನಾ ಈ ತರ ಶ್ರೀಮತಿ ಕೊಟ್ಟಿದ್ದಾರೆ ಇದೇನಾ ಅಂತ ಕೇಳಿದಾಗ, ಹೌದು ಶ್ರೀಮತಿ ಮಂತ್ರ ಯಾವ ಮಂತ್ರ ಕೊಟ್ಟಿದ್ದು ಅದೇ ನಿಜವಾದ ಮಂತ್ರ ಅಂತ ಅವನಿಗೆ ಮನವರಿಕೆ ಆಗುತ್ತೆ. ಅವಾಗ ಆಶ್ಚರ್ಯವನ್ನು ಪಡ್ತಾನೆ. ಯಾವುದಾದರೂ ಒಂದು ವಂಶದವರು ಒಂದು ದೇವತೆಯ ಮಂತ್ರವನ್ನ ತಲೆ ತಲೆ ತಲಾಂತರಗಳಿಂದ ಜಪ ಮಾಡಿಕೊಂಡಿದ್ದು ಬ ಕೊಂಡು ಜಪ ಜಪ ಮಾಡಿಕೊಂಡು ಬಂದದ್ದೇ ಆದರೆ ಅದರ ಪ್ರಭಾವ ಆ ವಂಶದ ವಂಶದವರ ವ್ಯಕ್ತಿತ್ವದ ಮೇಲೆ ವ್ಯಕ್ತಿತ್ವದ ಮೇಲೆ ಮೂಡಿ ಬರುತ್ತದೆ. ಯಾವುದಾದರೂ ಒಂದು ವಂಶದವರು ಒಂದು ದೇವತೆಯ ಮಂತ್ರವನ್ನ ತಲೆ ತಲಾಂತರಗಳಿಂದ ಜಪ ಮಾಡಿಕೊಂಡು ಬಂದದ್ದೇ ಆದರೆ ಅದರ ಪ್ರಭಾವ ಆ ವಂಶದವರ ವ್ಯಕ್ತಿತ್ವದಲ್ಲಿ ಮೂಡಿ ಬರುತ್ತದೆ. ದಿವ್ಯಜ್ಞಾನಿಗಳಾದವರು ಇದನ್ನು ಸ್ಪಷ್ಟವಾಗಿ ಗುರುತಿಸಬಲ್ಲರು. ಒಮ್ಮೆ ಬಾಗಾದ ಗ್ರಾಮದ ಶಶಿಭೂಷಣ ಮುಖರ್ಜಿ ಎಂಬಾತ ಶ್ರೀಮಾತೆಯವರಲ್ಲಿಗೆ ಬಂದು ತನಗೆ ಶಕ್ತಿ ಮಂತ್ರವನ್ನು ಉಪದೇಶಿಸಬೇಕೆಂದು ಕೇಳಿಕೊಂಡ. ಆದರೆ ಅವರು ಆತನನ್ನು ದಿಟ್ಟಿಸಿ ನೋಡಿ, ಏನಪ್ಪ, ನಾನು ನಿನ್ನಲ್ಲಿ ಶ್ರೀರಾಮನನ್ನು ಕಾಣುತ್ತಿದ್ದೇನೆ, ನಿನ್ನ ವಂಶದವರೆಲ್ಲ ರಾಮ ಮಂತ್ರದ ಉಪಾಸನೆ ಮಾಡುತ್ತಿದ್ದಾರೇನು? ಆಗಿದ್ದರೆ ನಿನಗೆ ರಾಮ ಮಂತ್ರವೇ ಸೂಕ್ತ. ನೋಡು, ರಾಮ ಹಾಗೂ ಶಕ್ತಿ ಇವೇನು ಇವರ ಇವರೇನು ಬೇರೆ ಬೇರೆ ಅಲ್ಲ, ಒಂದೇ. ಆದ್ದರಿಂದ ನೀನು ರಾಮ ಮಂತ್ರವನ್ನು ತೆಗೆದುಕೋ, ಸಂಕೋಚ ಪಡಬೇಡ ಎಂದು ಹೇಳಿ ರಾಮ ಮಂತ್ರವನ್ನು ಉಪದೇಶ ಮಾಡಿದರು. ಆತ ಮನೆಗೆ ಹೋಗಿ ವಿಚಾರಿಸಿ ನೋಡಿದಾಗ ತಿಳಿದು ಬಂತು, ತನ್ನ ವಂಶದವರೆಲ್ಲ ರಾಮ ಮಂತ್ರೋಪಾಸಕ ತಮ್ಮ ತನ್ನ ವಂಶದವರೆಲ್ಲ ರಾಮ ಮಂತ್ರೋಪಾಸಕರೇ ನಿಜ ಎಂತು ಎನ್ನುವಂಥ ವಿಷಯ ಅವನಿಗೆ ತಿಳಿತಾ ಹೋಗುತ್ತೆ. ಅಂದ್ರೆ ಆ ಭಾಗದ ಭಾಗದ ಗ್ರಾಮದ ಶಶಿಭೂಷಣ ಮುಖರ್ಜಿ ಅನ್ನುವಂಥ ಒಬ್ಬ ವ್ಯಕ್ತಿ ಶ್ರೀಮಾತೆಯವರ ಬಳಿಗೆ ಬಂದು, ಅಮ್ಮ ನನಗೆ ನೀವು ಶಕ್ತಿ ಮಂತ್ರವನ್ನು ಕೊಡ್ಬೇಕು, ಶಕ್ತಿ ಮಂತ್ರವನ್ನು ದೇವಿದು ಮಂತ್ರವನ್ನು ಕೊಡ್ಬೇಕು ಅಂತ ಕೇಳಿದಾಗ ಶ್ರೀಮಾತೆ ಹೇಳ್ತಾರೆ, ಏನಪ್ಪಾ ನಾನು ನಿನ್ನಲ್ಲಿ ರಾಮನನ್ನ ಕಾಣ್ತಾ ಇದ್ದೀನಿ, ಹಾಗಾಗಿ ನೀನು ನಿನ್ನ ವಂಶದವರೆಲ್ಲ ರಾಮ ಮಂತ್ರದ ಉಪಾಸನೆ ಮಾಡ್ತಾ ಇರೋ, ರಾಮ ಮಂತ್ರದ ಸ್ಮರಣೆ ಮಾಡ್ತಾರಂತ ವ್ಯಕ್ತಿಗಳು, ಹಾಗಾಗಿ ನಿನಗೆ ರಾಮ ಮಂತ್ರದ ರಾಮ ಮಂತ್ರವೇ ಸೂಕ್ತ. ನೋಡು, ರಾಮ ಹಾಗೂ ಶಕ್ತಿ ಇವೆರಡು ಬೇರೆ ಬೇರೆ ಅಲ್ಲ, ಇವೆರಡು ಸಹ ಒಂದೇ, ಆದ್ದರಿಂದ ನೀನು ರಾಮ ಮಂತ್ರವನ್ನು ತೆಗೆದುಕೋ, ಸಂಕೋಚ ಪಡಬೇಡ ಅಂತ ಹೇಳಿ ಶ್ರೀಮಾತೆಯವರು ಆ ಭ ಆ ಭಕ್ತನಿಗೆ ರಾಮ ಮಂತ್ರವನ್ನು ಉಪದೇಶವನ್ನು ಮಾಡ್ತಾರೆ.
ಸಂಪರ್ಕಕ್ಕೆ ಬರ್ತಾರೆ, ಇವರು ನನ್ನ ಶಿಷ್ಯನಾಗ್ತಾನೆ, ಅಗಾಧವಾದ ಶಕ್ತಿ ಅವನಲ್ಲಿ ಭಕ್ತಿ ಇದೆ ಅನ್ನೋದು ಅವರಿಗೆ ಮೊದಲೇ ಗೊತ್ತಿದೆ. ಎಲ್ಲ ಶಿಷ್ಯರು ಅಷ್ಟೇ, ಗಿರೀಶ್ ಘೋಷನೂ ಅಷ್ಟೇ, ಅವನು ಎಷ್ಟು ಕುಡುಕನಾಗಿ ಎಷ್ಟು ವ್ಯಭಿಚಾರಿ ಆದ್ರೂ ಅವನು ನನ್ನಲ್ಲಿ ಬರ್ತಾನೆ ಅಂತ ಅವರೇ ತಾ ಬಗ್ಗಿ ಬಗ್ಗಿ ನಮಸ್ಕಾರ ಮಾಡಿ ಕೊನೆಗೆ ಅವನ ಶಿಷ್ಯನನ್ನಾಗಿ ಮಾಡ್ಕೊಳ್ತಾರೆ. ನಿರಂಜನನಿಗೆ ಸರಿ ಏನಪ್ಪ, ನಿರಂಜನನಿಗೆ ರಾಮಕೃಷ್ಣನನ್ನು ಭೇಟಿಯಾಗುವ ಹಂಬಲ ಜಾಸ್ತಿ ಆಯಿತು. ಅವಾಗಲಿಂದ ಜಾಸ್ತಿ ಆಯಿತು. ರಾಮಕೃಷ್ಣನ ತಳಮಳಿಸ್ತಾ ಇತ್ತು ಅವನ ಮನಸ್ಸು ಜಾಸ್ತಿ ಆಯಿತು. ಮತ್ತೆ ಮತ್ತೆ ರಾಮಕೃಷ್ಣರು ಹೇಳುತ್ತಿದ್ದರು, ಈ ಭೂತಾರಾಧನೆ ಕೆಲಸ ನಾಚಿಕೆಗೇಡಿನ ಕೆಲಸ, ಅಂತಹ ಪ್ರೇತ ವ್ಯವಹಾರಗಳಲ್ಲಿ ಸೇರಬೇಡ, ಅದು ಒಳ್ಳೆಯದಲ್ಲ ಎಂದು ಹೇಳಿದರು. ಅಂದಿನಿಂದ ರಾಮಕೃಷ್ಣರ ಸಂಪರ್ಕ ಹೆಚ್ಚಾಯಿತು. ಯಾರಿಗೆ? ನಿರಂಜನಾನಂದರಿಗೆ. ಅವರಿಂದ ಹೋಗ್ಬೇಕು ಹೋಗ್ಬೇಕು ಅವರ ಮನಸ್ಸು ತವಕ ಪಡ್ತಾ ಇತ್ತು.
ನಿರಂಜನಾನಂದ.
ಅದಕ್ಕೆ ಅವರು ಹೇಳುತ್ತಿದ್ದರು, ನಿರಂಜನ ಶ್ರೀರಾಮಚಂದ್ರನ ಅಂಶವೆಂದು ಅಂಶದಿಂದ ಹುಟ್ಟಿದವನು ಎಂದು. ಅವನ ಬಗ್ಗೆ ಬಹಳ ಪ್ರೀತಿ ಪ್ರೀತಿ ರಾಮಕೃಷ್ಣರಿಗೆ. ಬರುಬರುತ್ತಾ ನಿರಂಜನ ಸಾಮಾನ್ಯನಲ್ಲ. ಅವರು ಅಲಕ್ ನಿರಂಜನ್ ಎಂದು ಮತ್ತೆ ಮತ್ತೆ ಕರೀತಿದ್ದರು. ಅವನ್ನ ಅಲಕ್ ನಿರಂಜನ್ ಅಂತ ಕರೀತಾ ಇದ್ದರು. ನಿರಂಜನ್ ಮಗು ಬಾ, ಇದನ್ನು ತಿನ್ನು ಅಂತ ಏನಾದರೂ ಅವರಲ್ಲಿ ಕೈಯಲ್ಲಿದ್ದಾಗ ಅವನಿಗೆ ತಿನ್ನಿಸುವುದು ಅವನಿಗೆ ಅಷ್ಟು ಇಷ್ಟ. ಒಂಥರ ಮಗನಾಗಿ ನೋಡ್ಕೊಳ್ತಾ ಇದ್ದರು. ನಿನಗೆ ತಿನ್ನಿಸಿ ಯಾವಾಗ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳುವೆನೋ, ನನಗಾಗಿ ನೀನು ಈ ಮಾನವ ರೂಪದಲ್ಲಿ ಧರಿಸಿರುವೆ ಎಂದು ಆಲಾಪಿಸಲಾರಂಭಿಸಿದರು. ಹೀಗೆ ಕೊನೆಗೂ ಶ್ರೀರಾಮಕೃಷ್ಣರ ಸಂಪರ್ಕಕ್ಕೆ ಬಂದರು ನಿರಂಜನರ ನಿರಂಜನರು ನಿರ ನಿರಂಜನರು ಕೊನೆಗೆ ನಿರಂಜನಾನಂದರಾದರು. ಕಾಶಿಯಲ್ಲಿ ಸಾವಿರದ ಸಾರಿ ಕಾಶಿಯಲ್ಲಿ ನೂರ ಹತ್ತನೆಯ ಸಂಸ್ಥೆಯ ನಿರ್ಮಾಣಕ್ಕೆ ಇವರೇ ಕಾರಣರಾದರು. ನಿರಂಜನರ ಬಗ್ಗೆ ವಿವೇಕಾನಂದರು ಹೇಳಿರುವ ಮಾತಿದು: ನಿರಂಜನ ಅತ್ಯಂತ ಪರಿಶುದ್ಧ, ದೋಷ ಸ್ಪರ್ಶ ದೋಷ ದೋಷದ ಸ್ಪರ್ಶವೇ ಇಲ್ಲದವನು. ಎಷ್ಟೋ ಜನ್ಮಗಳ ತಪಸ್ಸು ಅವನದು. ಹಿಂದೆ ರಾಮನೇ ಅವನು, ಹಿಂದಿನ ಜನ್ಮದಲ್ಲಿ ರಾಮನೇ ಅವನು. ಅಷ್ಟೇ ಸರಳ, ನಿಷ್ಕಪಟಿ. ರಾವಣ ರಾಮನ ಗುಣಗಳು ಅವನಲ್ಲಿ ಪ್ರಧಾನವಾಗಿದ್ದವು. ಅವನ ಮುಖ ರಾಜಕುಮಾರನ ಕಳೆ ತುಂಬಿತ್ತು. ಸಾಯುವ ಸಂ ಸಾಯುವ ಸಮಯದಲ್ಲಿ ಶ್ರೀಮಾತೆಯವರ ಹತ್ತಿರ ಹೋಗಿ ಮಗುವಾಗಿ ವರ್ತಿಸಿ ನಲವತ್ತೈದು ವರ್ಷಗಳಿಗಿಂತ ಮುಂಚೆಯೇ ಕಾಲವಾದನು. ಕಾಲರಾ ಕಾಲರಾ ರೋ ಕಾಯಿಲೆಯ ವಶವಾಗಿ ತೀರಿಕೊಂಡರು. ಯಾರ ಹತ್ತಿರವೂ ಸೇವೆ ಮಾಡಿಸಿಕೊಳ್ಳಲಿಲ್ಲ. ಜೈರಾಂಬಾಟಿಗೆ ಹೋಗಿ ಶ್ರೀಮಾತೆಯ ದರ್ಶನ ಪಡೆದು ಹರಿದ್ವಾರಕ್ಕೆ ಬಂದರು. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಶ್ರೀರಾಮಕೃಷ್ಣರಿಗೆ ಕ್ಯಾನ್ಸರ್ ಕಾಯಿಲೆಯಾಗಿದ್ದಾಗ ಅವರ ಸೇವೆಗಾಗಿ ಮನೆಯೆಲ್ಲ ಬಿಟ್ಟು ಅವರ ಸೇವೆಗಾಗಿ ನಿಂತಂಥ ಮನುಷ್ಯ ಈತ ನಿರತರಾದರು. ಶ್ರೀರಾಮಕೃಷ್ಣರ ಪ್ರೀತಿಯ ವೀರ ಸನ್ಯಾಸಿ ಸ್ವಾಮಿ ನಿರಂಜನಾನಂದರು ಸಾವಿರದ ಒಂಬೈನೂರ ನಾಲ್ಕು ಮೇ ಒಂಬತ್ತರಂದು ದೇಹತ್ಯಾಗವನ್ನು ಮಾಡಿದರು. ಭಗವಂತ ನಿನ್ನನ್ನು ಕೈ ಬಿಡುವುದಿಲ್ಲ. ಒಂದು ಸತಿ ನಾವು ಆತನನ್ನು ಶರಣಾದರೆ ಆತ ನಮ್ಮ ನಮ್ಮ ಮೇಲೆ ಕರುಣೆ ತೋರಿಸಿದಾಗ ಎಂದಿಗೂ ಕೈ ಬಿಡಲಿಕ್ಕೆ ಸಾಧ್ಯವಿಲ್ಲ ಎಂದು ಹೇಳಿದರು. ನಿನ್ನ ಪಾಪಗಳನ್ನೆಲ್ಲ ಕ್ಷಮಿಸಿಬಿಡುತ್ತಾನೆ. ಮನುಷ್ಯನ ಪ್ರೀತಿಗೂ ದೇವರ ಪ್ರೀತಿಗೂ ಇರುವ ವ್ಯತ್ಯಾಸ ಇದೆ. ಮನುಷ್ಯರಲ್ಲಿರುವಂಥ ಪ್ರೀತಿಗೂ ಮತ್ತು ದೇವರ ಪ್ರೀತಿಗೂ ಇರುವ ವ್ಯತ್ಯಾಸ ಇದೆ ಎಂದು ಹೇಳಿದರು. ನೀನು ಯಾವಾಗ ಭಗವಂತನನ್ನು ನೋಡುವುದು ಎಂದು ರಾಮಕೃಷ್ಣರು ಕೇಳುತ್ತಾರೆ. ಅದಕ್ಕೆ ಅವನು ಅಂದುಕೊಳ್ಳುತ್ತಾನೆ ಮನಸ್ಸಿನಲ್ಲಿ, ನನ್ನ ಮೇಲೆ ಇವರಿಗೆ ಎಷ್ಟು ಪ್ರೀತಿ ಎಂದುಕೊಂಡ. ನಿರ್ ನಿರ್ಧಾರ ಮಾಡಿಕೊಂಡು ದಕ್ಷ ದಕ್ಷಿಣೇಶ್ವರಕ್ಕೆ ಹೊರಟೇ ಬಿಟ್ಟ. ಕೊನೆಗೆ ಏನು ಮಾಡ್ತಾರೆ, ರಾಮಕೃಷ್ಣ ಇದ್ದಂಥ ದಕ್ಷಿಣೇಶ್ವರಕ್ಕೆ ತನ್ನ ಊರು ಬಿಟ್ಟು ಹೊರಟು ಬಿಡ್ತಾನೆ. ಅವನನ್ನು ನೋಡಿದ ರಾಮಕೃಷ್ಣರು ಸಂತೋಷದಿಂದ ಓಡಿ ಬಂದು ಅವನ ಕೈಗಳನ್ನು ಹಿಡಿದುಕೊಂಡು, ನಿರಂಜನ ಮಗುವೇ, ದಿನಗಳು ಸುಮ್ಮನೆ ಕಳೆದು ಹೋದವು, ಇಷ್ಟು ದಿನ ಸುಮ್ಮನೆ ದಿನ ಕಳೆದೋದವು, ಕೊಳ್ಳುತ್ತೀಯ? ದೈವಿ ಸಾಕ್ಷಾತ್ಕಾರ ಸಾಕ್ಷಾತ್ಕಾರವಿಲ್ಲದೆ ಈ ಜೀವನ ವ್ಯರ್ಥ. ಯಾವಾಗ ನೀನು ದೇವರಲ್ಲಿ ಸಂಪೂರ್ಣ ಮನಸ್ಸನ್ನಿಡುತ್ತೀಯ? ಅಯ್ಯೋ, ನಿನಗಾಗಿ ನಾನು ಅದೆಷ್ಟು ಆತಂಕ ಪಡುತ್ತಿರುವೆ ಎಂದು ಹೇಳತೊಡ ಹೇಳಿ ತೊಳಲಾಡಿದರು. ಅವರಿಗೆ ಅಷ್ಟು ಅವನು ನಿಜವಾಗ್ಲೂ ಅವನು ದೈವಭಕ್ತ, ಅವನು ದೇವರೇ, ಅವನಲ್ಲಿ ದೇವರನ್ನು ಕಾಣ್ತಾರೆ, ಅವರು ಶ್ರೀರಾಮಚಂದ್ರನನ್ನು ಕಾಣ್ತಾರೆ. ನಿರಂಜನ ಮಾತಿಲ್ಲದವನಾಗಿ, ಎಂತಹ ಅಚ್ಚರಿಯ ವ್ಯಕ್ತಿಯವರು, ನನ್ನ ಆದ್ ನನ್ನನ್ನು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಅಷ್ಟೊಂದು ಕಾಳಜಿ ಇವರಿಗೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಆಶ್ಚರ್ಯಪಡ್ತಾರೆ. ರಾಮಕೃಷ್ಣರು ಹೇಳುವರು, ನಿರಂಜನ, ಹುಟ್ಟಿನಿಂದಲೇ ಪರಿಪೂರ್ಣನಾದವನು ನೀನು, ಮಾಯೆಯ ಬಲೆಗೆ ಬೀಳದೆ ಈಶ್ವರ ಬೀಳದ ಈಶ್ವರ ಕೋಟಿ ನೀನು, ತನ್ನ ಅಂತರಂಗದ ವಲಯಕ್ಕೆ ಸೇರಿದವನು ನೀನು, ತನ್ನ ನನ್ನ ಅಂತರಂಗ ವಲಯಕ್ಕೆ ಸೇರಿದವನು ಎಂಬುದನ್ನು ರಾಮಕೃಷ್ಣರು ಗುರುತಿಸಿದರು. ಅವರ ದಿವ್ಯ ದರ್ಶನವೊಂದರಲ್ಲಿ ನಿರಂಜನ ಬಿಲ್ಲು ಬಾಣಗಳೊಂದಿಗೆ ಆಡುತ್ತಿರುವುದನ್ನು ರಾಮಕೃಷ್ಣರ ರಾಮಕೃಷ್ಣನಿಗೆ ದಿವ್ಯ ದರ್ಶನವನ್ನು ಕೊಟ್ಟಂಗಾಗತ್ತೆ. ಅವನು ಬಿಲ್ಲು ಬಾಣದಲ್ಲಿ ಆಡ್ತಿದ್ದ. ಅವನು ಚಿಕ್ಕವನಿದ್ದಾಗಲಿಂದಲೂ ಬಿಲ್ಲು ಬಾಣ ಆಡುವಂಥ ಆಸೆ ಭಾಳ ಇತ್ತು. ಇದೇ ಬುಕ್ಕಲ್ಲಿ.